ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಾರ್ ಬ್ಯಾಳಿ ಮಾಡೋಣ. ಇದು ಎಷ್ಟು ರುಚಿಯಾಗಿರ್ತೈತಿ ಅಂತಂದ್ರೆ ಉಂಡಾಗ್ಲಿನ ಅದ್ರ ರುಚಿ ನಮಗೆ ತಿಳಿತೈತ್ರಿ, ಅಲ್ಲಿ ತನಕ ತಿಳಿಯಂಗಿಲ್ಲ ರೀ, ಅಷ್ಟು ಟೇಸ್ಟಿಯಾಗಿರ್ತೈತ್ರಿ. ಹಾಗಿದ್ರೆ ಇದನ್ನು ಮಾಡೋದು ಹೆಂಗೆ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ತೊಗರಿಬೇಳೆ ತೊಗೊಂಡೇನಿ ರೀ. ಹಂಗೆ ಟೊಮಾಟೊ ಹಣ್ಣು, ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಒಂದು ಸ್ವಲ್ಪ ಜೋಳದ ಹಿಟ್ಟು ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಬೆಲ್ಲ, ಉಪ್ಪು, ಕರಿಬೇವು, ಹಂಗೆ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಬೇಕಾಕೈತ್ರಿ, ಒಂದು ಸ್ವಲ್ಪ ಎಣ್ಣೆ, ಒಣ ಮೆಣಸಿನ್ಕಾಯಿ, ಸಾಸ್ವೆ ಮತ್ತು ಒಂದು ಒಂದು ಬೆಳ್ಳುಳ್ಳಿ ಗಡ್ಡಿನ ಜಜ್ಜಿ ಇಟ್ಕೊಂಡೇನಿ ರೀ. ಇಷ್ಟೇ ರೀ ಐಟಮ್ಸ್, ಜಾಸ್ತಿ ಏನಿಲ್ಲ ರೀ. ಮೊದಲಿಗೆ ನಾನಿಲ್ರಿ ಒಂದು ಕುಕ್ಕರ್ ತಗೊಂಡೇನಿ ರೀ. ಆ ಕುಕ್ಕರ್ ಒಳಗೆ ತೊಗರಿಬೇಳೆ ಹಾಕಿ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ ರೀ. ಒಂದು ಎರಡು ಸತಿ ಚೆನ್ನಾಗಿ ಇದನ್ನು ತೊಳ್ಕೊಂಬಿಡ್ಬೇಕ್ರಿ. ಈಗ ತೊಳೆದಿರ್ತಕ್ಕಂಥ ತೊಗರಿಬೇಳೆಗೆ ರೀ ನಾನು ಸ್ವಲ್ಪ ನೀರು ಹಾಕ್ಕೋತೀನಿ ರೀ. ಹಂಗೆ ನಾನಿಲ್ಲಿ ಒಂದು ಮೂರು ಮೀಡಿಯಮ್ ಸೈಜು ಟೊಮೊಟೊ ಹಣ್ಣು ಹಾಕ್ಕೊಂಡೇನಿ ರೀ. ಟೊಮೊಟೊ ನಿಮ್ಗೆ ಜಾಸ್ತಿ ಬೇಕಂದ್ರೆ ನೀವು ಹಾಕ್ಕೋಬೋದು ರೀ. ಈಗ ನೆಕ್ಸ್ಟ್ ನಾನಿಲ್ಲಿ ಎರಡು ಉಳ್ಳಾಗಡ್ಡಿ ತಗೊಂಡಿದ್ರಿ, ಇದ್ರಾಗ ಒಂದು ಅರ್ಧ ಹಾಕೊಳ್ಳೋಣ್ರಿ, ಅಂದ್ರೆ ಒಂದು ಈರುಳ್ಳಿ ಆಗೋಷ್ಟು ಹಾಕೊಳ್ಳೋಣ್ರಿ. ಹಂಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ್ರಿ, ಒಂದು ಕಾಲು ಚಮಚದಷ್ಟು, ಅದಕ್ಕಿಂತ ಕಮ್ಮಿ ಹಾಕ್ಯಂದ್ರೆ ಓಕೆ ರೀ. ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ, ಹಂಗೆ ಒಂದು ಸ್ವಲ್ಪ ಕರಿಬೇವು, ಹಂಗೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಎಣ್ಣೆ ಮತ್ತು ಅರ್ಶಿನ ಪುಡಿ, ಉಪ್ಪು ಇದನ್ನೆಲ್ಲ ಹಾಕೋದ್ರಿಂದ ಬ್ಯಾಳಿ ಬೇಗನೆ ಬೇಯ್ತೈತಿ, ಚೆನ್ನಾಗಿ ಬೇಯ್ತೈತಿ ಅನ್ನೋ ಒಂದು ಕಾರಣಕ್ಕೆ ಇಷ್ಟೆಲ್ಲ ಹಾಕ್ಕೊಂತಾರೆ. ಈಗ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಈಗ ಬ್ಯಾಳಿನ ನಾವು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಅಂದ್ರೆ ಇದನ್ನು ಒಂದು ಮೂರರಿಂದ ನಾಲ್ಕು ವಿಸಿಲು ಚೆನ್ನಾಗಿ ಕೂಗಿಸ್ಕೊಂಬಿಡೋಣ್ರಿ. ಈಗ ಬ್ಯಾಳಿ ಬೆಂದು ರೆಡಿ ಆಗೈತೆ ನೋಡೋಣ ಬರ್ರಿ. ಬ್ಯಾಳಿ ಹೆಂಗೆ ಬೆಂದವ ಅಂತೇಳಿ ನೀವು ಇಲ್ಲಿ ನೋಡಕತ್ತಿರ್ಬೇಕ್ರಿ. ಬಾ ಬ್ಯಾಳಿ ಭಾಳ ಮಸ್ತ್ ಬೆಂದವು. ಈಗ ಬ್ಯಾಳಿ ಬೆಂದ ಮೇಲೆ ಈ ರೀತಿ ಒಂದು ಸ್ಮ್ಯಾಚರ್ ತಗೊಳ್ರಿ. ಸ್ಮ್ಯಾಚರ್ ತೊಗೊಂಡು ನೀಟಾಗಿ ಒಂದು ಐದು ನಿಮಿಷ, ಭಾಳ ಬ್ಯಾಡ್ರಿ, ಒಂದು ಐದು ನಿಮಿಷ ಸ್ಮ್ಯಾಚ್ ಮಾಡಿರಿ. ಎಷ್ಟಾಕತಿ ಅಷ್ಟು ಸ್ಮ್ಯಾಚ್ ಮಾಡ್ಕೊಳ್ರಿ. ಅದನ್ನು ಸ್ಮ್ಯಾಚ್ ಮಾಡಿ ಪಕ್ಕಕ್ಕಿಟ್ಟು ಈಗ ನೆಕ್ಸ್ಟ್ ನಾನೊಂದು ಬಾಣಲಿ ತೊಗೊಂಡೇನಿ ರೀ. ನೀವು ಒಂದು ಪಾತ್ರೆ ಒಳಗೂ ಮಾಡ್ಕೊಬೋದು ರೀ. ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಯಂದೇನಿ ರೀ. ಎಣ್ಣೆ ಚೆನ್ನಾಗಿ ಕಾಯ್ಬೇಕು ರೀ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಸಾಸ್ವೆ ಹಾಕೊಂಡ್ರಿ. ಸಾಸ್ವೆ ಚಿಟಪಟ ಅಂದಮೇಲೆ ಇದಕ್ಕೆ ಕರಿಬೇವು, ಒಣ ಮೆಣಸಿನ್ಕಾಯಿ ಮತ್ತು ಹಂಗೆ ನಾವು ಜಜ್ಜಿಟ್ಟಿಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಬಿಟ್ಕೊಂಡಿದ್ವಿ ನೋಡಿರಿ, ಅದನ್ನು ಹಾಕೊಂಡ್ರಿ. ಬೆಳ್ಳುಳ್ಳಿ ಒಂದು ಹಾಕಿದ್ರೆ ಸಾಕಾಕೈತ್ರಿ. ಈಗ ಈರುಳ್ಳಿದೆಲ್ಲ ಕಲರು ಚೇಂಜ್ ಆಗ್ಬೇಕು ರೀ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಹಂಗೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ತೊಗೊಂಡಿದ್ರಿ. ಇಷ್ಟನ್ನು ಹಾಕಿ ಈಗ ಎಣ್ಣೆ ಒಳಗನ ಇದನ್ನು ಚೆನ್ನಾಗಿ ಒಂದು ಎರಡು ಸೆಕೆಂಡು ಫ್ರೈ ಮಾಡೋಣ್ರಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ರೀ ಇದಕ್ಕೆ ನಾನು ಬೇಯಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿರ್ತಕ್ಕಂಥ ಬ್ಯಾಳೆ ಏನೈತೆ ನೋಡಿರಿ, ಅದನ್ನು ಕೂಡ ಹಾಕ್ಕೊಂಬಿಡೋಣ್ರಿ. ಇದನ್ನ ಹಾಕ್ಕೊಂಡು ಈಗ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನಾವು ಖಾರದ ಪುಡಿ ಮತ್ತು ಅರ್ಶಿನ ಪುಡಿ ಅದನ್ನೆಲ್ಲ ನಾವು ಬ್ಯಾಳೆ ಹಾಕಿ ಹಾಕ್ಬೋದು ರೀ. ಹಂಗೆ ಹಾಕಿದ್ರೆ ಏನಾಕತಿ ಅಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತೆ ರೀ. ಅದಕ್ಕೆ ನಾನು ಎಣ್ಣೆ ಒಳಗನ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಕಡೆಗೆ ಬ್ಯಾಳೆ ಸ್ಮ್ಯಾಚ್ ಮಾಡಿದ್ದು ಹಾಕ್ಯಂದನ್ರಿ. ಈಗ ನೋಡಿರಿ ಒಂದು ಚೂರೂ ಗಂಟಾಗಿರಂಗಿಲ್ಲ ರೀ. ಈಗ ಅದನ್ನ ಕುಕ್ಕರ್ ತೊಳೆದು ಒಂದು ಸ್ವಲ್ಪ ನೀರು ಹಾಕ್ಯಂಡನ್ರಿ. ಹಾಕ್ಯಂಡು ಇದನ್ನ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ನಮಗೆ ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳೋಣ್ರಿ. ಅಂದ್ರೆ ನಮಗೆ ಸಾಂಬಾರು ಎಷ್ಟು ಬೇಕೋ ನೋಡ್ಕೊಂಡು ನೀರು ಹಾಕ್ಯಬೇಕ್ರಿ. ಈ ನೀರು ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ನಾನಿಲ್ಲಿ ಎರಡು ಚಮಚದಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದು ನೋಡಿರಿ. ಜೋಳದ ಹಿಟ್ಟು ಅಂದ್ರೆ ನಾವು ರೊಟ್ಟಿ ಸುಡೋಕೆ ಯೂಸ್ ಮಾಡ್ತೇವಲ್ಲ ರೀ, ಅದ ಹಿಟ್ಟು.
ಆ ಜೋಳದ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಕಲಸ್ಬಿಡಣ್ರಿ. ಒಬ್ಬೊಬ್ರು ಈ ಸಾಂಬಾರು ಮಾಡೋಕೆ ಏನು ಮಾಡ್ತಾರೆ ಅಂದ್ರೆ ಈ ಜೋಳದ ಹಿಟ್ಟಿಗೆನ ಖಾರದ ಪುಡಿ, ಅರ್ಶಿನ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ನೀರು ಹಾಕಿ ಕಲ್ಸ್ಕೊಂತಾರೆ. ಹಂಗೆ ಹಾಕಿ ಕಲ್ಸಿದ್ರೆ ಅದು ಬೇಗ ಗಂಟು ಒಡೆಯೋದಕ್ಕೆ ಸ್ವಲ್ಪ ಟೈಮ್ ತಗೊಂತೈತ್ರಿ. ಬರೀ ಜೋಳದ ಹಿಟ್ಟು ಅಷ್ಟೇ ನಾವು ಕಲಿಸ್ತೇವೆ ಅಂದ್ರೆ ಗಂಟು ಆಗಂಗಿಲ್ಲ ರೀ, ಬೇಗ ಕಲ್ಸ್ಕೊಬೋದು ರೀ. ಹಾಗಾಗಿ ಜೋಳದ ಹಿಟ್ಟು ಅಷ್ಟೇ ನೀವು ಸಪ್ರೇಟಾಗಿ ಕಲ್ಸ್ಕೊಂಬಿಡ್ರಿ. ಈಗ ನಾನು ಸಾಂಬಾರು ಇಟ್ಟಿದ್ದು ನೋಡಿರಿ, ಅದಕ್ಕೆ ಉಪ್ಪು, ಬೆಲ್ಲ ಮತ್ತು ಹುಣಸೆ ಹುಳಿ ಇದನ್ನಿಷ್ಟು ಹಾಕ್ಕೊಂಬಿಡ್ತೇನೆ ರೀ. ಬೆಲ್ಲ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ, ಹಾಕಿದ್ರೆ ಚೆನ್ನಾಗಿರ್ತೈತೆ ರೀ. ಈಗ ನೋಡಿರಿ, ಇದು ಚೆನ್ನಾಗಿ ಒಂದು ಕುದಿ ಕುದಿಯಾಕತ್ತೈತೆ ರೀ. ಈ ರೀತಿ ಒಂದು ಕುದಿ ಬಂದಮೇಲೆ ಇದಕ್ಕೆ ನಾವು ಜೋಳದ ಹಿಟ್ಟು ಹಾಕ್ಬೇಕು ರೀ. ಮುಂಚೆನೇ ಜೋಳದ ಹಿಟ್ಟು ಹಾಕಕ್ಕೆ ಹೋಗಬ್ಯಾಡ್ರಿ. ಇದು ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಈಗ ನೋಡಿರಿ, ಇದ್ರಾಗ ಒಂದು ಗಂಟಿಲ್ಲ. ಇಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡೇನ್ರಿ. ಇಷ್ಟು ತಳ್ಳಗಿದ್ರೂ ಏನಾಗಂಗಿಲ್ಲ ರೀ, ಇದಕ್ಕಿಂತ ತಳ್ಳಗಿದ್ರೂ ಏನಾಗಂಗಿಲ್ಲ ರೀ. ಈಗ ನೋಡಿರಿ, ಜೋಳದ ಹಿಟ್ಟಿಂದ ಏನು ಮಿಶ್ರಣ ಆಯ್ತು ನೋಡಿರಿ, ಅದನ್ನು ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಈಗ ನೋಡಿರಿ, ಕಲರ್ನು ಚೇಂಜ್ ಆಯ್ತು ರೀ, ಹಂಗೆ ಸಾರನ್ನು ಕೂಡ ಒಂದು ತಿಕ್ನೆಸ್ ಬಂತು ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ಸಾಂಬಾರು ಪ್ರತಿಯೊಂದು ಮನೆಯೊಳಗೂ ಮಾಡ್ತಾರೆ ಅಂದ್ರೆ ಸುಳ್ಳಾಗಂಗಿಲ್ಲ ರೀ. ಯಾಕಂತಂದ್ರೆ ಇದು ಬರೀ ರೈಸಿಗೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಅಲ್ರಿ, ರೊಟ್ಟಿ ಚಪಾತಿ ಜೋಡಿ ಅಂತೂ ಒಳ್ಳೆ ಕಾಂಬಿನೇಷನ್. ರೊಟ್ಟಿ ಜೊತೆಗಂತೂ ಎಷ್ಟು ರೊಟ್ಟಿ ತಿಂತೇವೆ ಅನ್ನೋದು ಲೆಕ್ಕಿರಂಗಿಲ್ಲ ರೀ, ಹಂಗೆ ಇರ್ತೈತಿ. ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಸ್ಬಿಡಣ್ರಿ. ಈಗ ನೋಡಿರಿ, ಈಗ ಹಾ ಸಾರಿನ ತಿಕ್ನೆಸ್ ಕಲರ್ ಎಲ್ಲ ಬೊಂಬಾಟಾಗಿ ಕಾಣ್ಸಕತ್ತೈತ್ರಿ. ಈಗ ಇದನ್ನು ನಾನು ಅನ್ನದ ಜೋಡಿನ ಸರ್ವ್ ಮಾಡ್ಕೊತೀನಿ ರೀ. ರೊಟ್ಟಿ ಜೊತೆ ಬೇಕಿದ್ರೆ ನೀವು ಒಂದು ಸರಿ ಟ್ರೈ ಮಾಡಿರಿ, ಮತ್ತೆ ಮತ್ತೆ ಈ ರೆಸಿಪಿ ಮಾಡೇ ಮಾಡ್ತೀರಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.